ನೋಡಿ, ಈ ನೆಗೆಟಿವ್ ಆದ ಯೋಚನೆಗಳು ಏನಿದಾವಲ್ವಾ, ಅವರಿಗೆ ಇವು ಹೆಚ್ಚಾಗಿ ಕಾಡ್ತಾ ಇರ್ತವೆ. ನೋಡಿ, ಇವು ವ್ಯಕ್ತಿಯಲ್ಲಿ ಹೇಗೆ ಕೆಲಸ ಮಾಡ್ತವೆ ಅಂತ ನನ್ನ ಮತ್ತೊಬ್ಬರ ಮೇಲೆ ಕೋಪ ತೋರಿಸೋದು, ಅವರಿಗೆ ಬೈಯೋದು, ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ಅನುಮಾನ ಪಡೋದು, ಇವೆಲ್ಲ ಯಾಕೆ ಆಗ್ತವೆ ಅಂತಂದ್ರೆ ಆ ಒಂದು ಮೂಮೆಂಟ್ ಅಲ್ಲಿ ನಮ್ಮ ತಲೆಯಲ್ಲಿ ಸಾಕಷ್ಟು ಯೋಚನೆಗಳು ಓಡ್ತಾ ಇರ್ತವೆ. ಅಂತವ್ರಿಗೆ ಮಾತ್ರ ಗೊತ್ತಾಗೋದು ನನ್ನಲ್ಲಿ ಎಂತ ಯೋಚನೆಗಳು ಬರ್ತಾ ಇದ್ದಾವೆ, ನಾನು ಯಾವ ತರ ಇರಬೇಕು, ಅವುಗಳನ್ನ ಯಾವ ತರ ತಗೋಬೇಕು ಅಂತ ಹೇಳಿ. ಅಂತ ಯೋಚನೆಗಳು ಬಂದಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ತೀವಿ ನಾವು, ರೈಟ್? ಯಾವಾಗ ಡಿಸ್ಟರ್ಬ್ ಆಗ್ತಾ ಇದೀವೋ ಅವಾಗ ನಾವು ಅನ್ಕೊಂಡ್ಬಿಡ್ಬೇಕು. ಒಬ್ಬರು ಪ್ರಶ್ನೆ ಕೇಳಿದ್ದಾರೆ, ಓದ್ತೀನಿ ನೋಡಿ. ಭಯ, ನೆಗೆಟಿವ್ ಥಿಂಕಿಂಗ್ ಇಂದ ಹೊರಗಡೆ ಬರೋದು ಹೇಗೆ? ನೋಡಿ, ಈ ನೆಗೆಟಿವ್ ಆದ ಯೋಚನೆಗಳು ಏನಿದಾವಲ್ವಾ, ಎಲ್ರಿಗೂ ಬಂದೇ ಬರ್ತವೆ ಇವು. ವ್ಯಕ್ತಿ ಎಲ್ಲೇ ಇದ್ರೂ, ಅವನು ಎಂಥ ವ್ಯಕ್ತಿ ಆಗಿದ್ರು, ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ಬಂದೇ ಬರ್ತವೆ. ಯಾರು ಮೆಂಟಲಿ ವೀಕ್ ಇರ್ತಾರೋ, ನಾಲೆಡ್ಜ್ ಇರೋದಿಲ್ವೋ ಅವರಿಗೆ ಇವು ಹೆಚ್ಚಾಗಿ ಕಾಡ್ತಾ ಇರ್ತವೆ. ಅವ್ರ ಮನಸ್ಸಲ್ಲಿ ಹಾಗೆ ಕೂತ್ಕೊಂಡ್ಬಿಡ್ತವೆ. ಅವರು ಇವುಗಳನ್ನ ಸಡನ್ ಆಗಿ ಒಪ್ಕೊಂಡ್ಬಿಡ್ತಾರೆ. ನೋಡಿ, ಇವಾಗ ನನ್ನ ಕೈಲಿ ಅದು ಆಗಲ್ಲ ಅನ್ನೋದೊಂದು ಯೋಚನೆ ಬಂತು ಅಂದ್ರೆ, ರೈಟ್, ಯಾರು ಮೆಂಟಲಿ ವೀಕ್, ನಾಲೆಡ್ಜ್ ವೀಕ್ ಇರುತ್ತಲ್ವಾ, ಅವ್ರು ಅದನ್ನ ಒಪ್ಕೊಂಡ್ಬಿಡ್ತಾರೆ. ಅವಾಗ ಅವ್ರ ಕೈಲಿ ಏನು ಮಾಡೋಕೆ ಆಗೋದಿಲ್ಲ. ನೋಡಿ, ಇವು ವ್ಯಕ್ತಿಯಲ್ಲಿ ಹೇಗೆ ಕೆಲಸ ಮಾಡ್ತವೆ ಅಂತಂದ್ರೆ, ಈ ಯೋಚನೆಗಳು ಏನಿದಾವಲ್ವಾ, ಜಸ್ಟ್ ಅವು ಯೋಚನೆಗಳು ಅಷ್ಟೇ, ಎಲ್ಲೋ ಒಂದ್ ಕಡೆಗೆ ನಮ್ಮ ಮನಸ್ಸಲ್ಲಿ ಬಂದು ಕೂತ್ಕೊಂಡಿರ್ತವೆ. ಯಾವಾಗ ನಾವು ಅವುಗಳನ್ನ ಒಪ್ಕೊಂತೀವೋ, ರೈಟ್, ಆವಾಗ ನಮ್ಮ ಕಾರ್ಯರೂಪವಾಗಿ ಅದು ಹೊರಗಡೆ ಬೀಳುತ್ತೆ. ನಾವು ಮತ್ತೊಬ್ಬರ ಮೇಲೆ ಕೋಪ ತೋರಿಸೋದು, ಅವರಿಗೆ ಬೈಯೋದು, ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ಅನುಮಾನ ಪಡೋದು, ಇವೆಲ್ಲ ಯಾಕೆ ಆಗ್ತವೆ ಅಂತಂದ್ರೆ, ಸಡನ್ ಆಗಿ ಅಂತ ಯೋಚನೆಗಳು ಬಂದಾಗ ನಾವು ಅವುಗಳನ್ನ ಸ್ವೀಕರಿಸಿದಾಗ, ಒಪ್ಕೊಂಡಾಗ. ನೋಡಿ, ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಮನೆಯಿಂದ ಯಾರೋ ಒಬ್ರು ಆಚೆ ಹೋಗಿದ್ದಾರೆ ಅಂತ ಅನ್ಕೊಳ್ಳಿ. ಅವರು ಸರಿಯಾದ ಸಮಯಕ್ಕೆ ಬರಲಿಲ್ಲ, ಫೋನ್ ಕೂಡ ಮಾಡಲಿಲ್ಲ. ಆ ಒಂದು ಸಮಯದಲ್ಲಿ ನಾವು ಯೋಚನೆ ಮಾಡ್ತಿರ್ತೀವಿ, ಯಾಕೆ ಇನ್ನೂ ಆದ್ರೂ ಬಂದಿಲ್ಲ, ಒಂದು ಫೋನ್ ಮಾಡಿಲ್ಲಲ್ಲ ಅಂತ ಹೇಳಿ. ಆ ಒಂದು ಮೂಮೆಂಟ್ ಅಲ್ಲಿ ನಮ್ಮ ತಲೆಯಲ್ಲಿ ಸಾಕಷ್ಟು ಯೋಚನೆಗಳು ಓಡ್ತಾ ಇರ್ತವೆ, ರೈಟ್? ನೋಡಿ, ಅವುಗಳನ್ನೇ ನಾವೇನಾದ್ರು ಒಪ್ಕೊಂಡ್ವಿ ಅಂತಂದ್ರೆ, ಆ ಒಂದು ಸಮಯದಲ್ಲಿ ನೆಗೆಟಿವ್ ಥಾಟ್ಸ್ ಅನ್ನೋವು ಏನಿದಾವಲ್ವಾ, ಆ ಒಂದು ಸಮಯದಲ್ಲಿ ಅವುಗಳನ್ನ ನಾವು ಹೌದು ಇವು ಸರಿ ಅಂತ ಹೇಳಿ ನಾವು ಅವುಗಳನ್ನ ಒಪ್ಕೊಂಡ್ವಿ ಅಂತಂದ್ರೆ, ಹೊರಗಡೆ ಹೋದ ವ್ಯಕ್ತಿ ಬಂದ ತಕ್ಷಣನೇ ಜಗಳ ಮಾಡ್ತೀವಿ. ಇಂದು ಮುಂದು ಏನು ಯೋಚನೆ ಮಾಡೋದಿಲ್ಲ, ಅವರಿಗೆ ಬೈಯೋದು, ಅಲ್ಲೇ ಮನಸ್ತಾಪಗಳು ಜಾಸ್ತಿ ಆಗ್ತವೆ. ಹೀಗೆ ಮಾಡೋ ಬದಲು ಸ್ವಲ್ಪ ತಾಳ್ಮೆಯಿಂದ ಆರಾಮಾಗಿ ಕೂತ್ಕೊಂಡು ಅವ್ರು ಬಂದಾಗ ಯಾಕೆ ಲೇಟ್ ಆಯ್ತು, ಏನಾಯ್ತು ಅನ್ನೋದನ್ನ ನಿಧಾನವಾಗಿ ರೀಸನ್ ಕೇಳಿ ಆಮೇಲೆ ನಾವೊಂದು ನಿರ್ಧಾರ ತಗೊಂಡ್ರೆ ಇದರಿಂದ ಯಾವುದೇ ರೀತಿಯಾದ ಮನಸ್ತಾಪ, ಅನಾಹುತಗಳು ಆಗೋದಿಲ್ಲ. ಹಾಗಾಗಿ ತಾಳ್ಮೆ ಅನ್ನೋದಿದೆಯಲ್ಲ, ತುಂಬಾನೇ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಯಾರಿಗೆ ತನ್ನ ಯೋಚನೆಗಳ ಬಗ್ಗೆ ಅರಿವಿರುತ್ತೋ ಅವ್ರಿಗೆ ನೋಡಿ ಹೆಚ್ಚಾಗಿ ಅವರು ತಾಳ್ಮೆಯಿಂದ ಇರ್ತಾರೆ, ಮೌನವಾಗಿ ಇರ್ತಾರೆ. ಅಂಥವ್ರಿಗೆ ಮಾತ್ರ ಗೊತ್ತಾಗೋದು ನನ್ನಲ್ಲಿ ಎಂಥ ಯೋಚನೆಗಳು ಬರ್ತಾ ಇದ್ದಾವೆ, ನಾನು ಯಾವ ತರ ಇರಬೇಕು, ಅವುಗಳನ್ನ ಯಾವ ತರ ತಗೋಬೇಕು ಅಂತ ಹೇಳಿ. ಯಾರು ಸೂಕ್ಷ್ಮವಾಗಿ ತಮ್ಮ ಬಗ್ಗೆ ತಾವು ಯೋಚನೆ ಮಾಡ್ತಾರೋ, ತಮ್ಮ ಬಗ್ಗೆ ತಾವು ಚಿಂತನೆ ಮಾಡ್ತಾರೋ, ಅವ್ರಿಗೇನಾದ್ರು ನೆಗೆಟಿವ್ ಥಾಟ್ಸ್ ಏನಾದ್ರು ಬಂದ್ವು ಅಂತಂದ್ರೆ ಅವರಿಗೆ ಆ ಒಂದು ಸೆನ್ಸ್ ಗೊತ್ತಾಗುತ್ತೆ. ಅಂತ ಯೋಚನೆಗಳು ಬಂದಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ತೀವಿ ನಾವು, ರೈಟ್? ಯಾವಾಗ ಡಿಸ್ಟರ್ಬ್ ಆಗ್ತಾ ಇದೀವೋ ಅವಾಗ ನಾವು ಅನ್ಕೊಂಡ್ಬಿಡ್ಬೇಕು, ಓ ಯಾವುದೋ ಒಂದು ಯೋಚನೆ ನನ್ನನ್ನ ಕಾಡ್ತಾ ಇದೆ ಅಂತ ಹೇಳಿ. ಅವಾಗ ಅದು ಯಾವುದು ಅಂತ ನಾವು ಗೊತ್ತು ಮಾಡ್ಕೊಂಡು ಅದನ್ನ ತೆಗೆದು ಹಾಕಿದ್ರೆ ಮುಗೀತು, ಅದ್ರ ಕಡೆ ಗಮನ ಕೊಡಬಾರ್ದು. ಈಗ ನಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಯಾವ್ದು ನೆಗೆಟಿವ್ ಆದ ಯೋಚನೆ, ಯಾವ್ದು ಪಾಸಿಟಿವ್ ಆದ ಯೋಚನೆ ಅಂತ ಹೇಳಿ. ನೋಡಿ, ಯಾವುದು ನಮ್ಮ ಬುದ್ಧಿಯನ್ನ ಮತ್ತು ನಮ್ಮ ಮನುಷ್ಯತ್ವನ ಕಡಿಮೆ ಮಾಡಿ ನಮ್ಮನ್ನ ಜೀವನದಲ್ಲಿ ಕುಗ್ಗುವಂತೆ ಮಾಡ್ತವಲ್ಲ, ಅವೆಲ್ಲ ನೆಗೆಟಿವ್ ಆದ ಯೋಚನೆಗಳು. ಇನ್ನೊಂದ್ಸರಿ ಹೇಳ್ತೀನಿ, ಯಾವ ಯೋಚನೆಗಳು ನಮ್ಮ ಬುದ್ಧಿಯನ್ನ ಮತ್ತು ನಮ್ಮಲ್ಲಿರುವ ಮನುಷ್ಯತ್ವವನ್ನ ಕಡಿಮೆ ಮಾಡಿ ನಮ್ಮನ್ನ ಜೀವನದಲ್ಲಿ ಕುಗ್ಗುವಂತೆ ಮಾಡ್ತವೋ ಅವೆಲ್ಲ ನೆಗೆಟಿವ್ ಆದ ಆಲೋಚನೆಗಳು. ನೋಡಿ, ಇವಾಗ ನೀವು ಏನೋ ಒಂದು ಅನ್ಕೊಂಡಿರ್ತೀರ, ಆ ಕೆಲಸ ಮಾಡಬೇಕು ಅಂತ ಹೇಳಿ ನೀವು ಅನ್ಕೊಂತೀರಾ ಅಷ್ಟೇ, ಬಟ್ ಅದನ್ನ ಮಾಡೋಕೆ ಆಗ್ತಾ ಇರೋದಿಲ್ಲ, ಧೈರ್ಯ ಸಾಕಾಗ್ತಾ ಇರೋದಿಲ್ಲ. ಇದು ಒಂಥರ ಕೆಟ್ಟ ಒಂದು ಯೋಚನೆನೇ, ನೆಗೆಟಿವ್ ಆದ ಯೋಚನೆನೇ. ಈ ತರ ಯೋಚನೆ ಯಾಕೆ ಬರುತ್ತೆ ಅಂತ ಹೇಳ್ತೀನಿ ಕೇಳಿ. ನೋಡಿ, ಇವಾಗ ನಮ್ಮ ಮನೆ ಮುಂದೆ ಒಂದು ಹೂವಿನ ಗಿಡ ಹಾಕಿದ್ವಿ ಅಂತ ಅನ್ಕೊಳ್ಳಿ. ಅದಕ್ಕೆ ನಾವು ಗೊಬ್ಬರ ಹಾಕ್ತಿವಿ, ಮತ್ತು ಆಮೇಲೆ ನೀರು ಹಾಕ್ತಾ ಇರ್ತೀವಿ, ಚೆನ್ನಾಗಿ ನೋಡ್ಕೊತಾ ಇರ್ತೀವಿ, ಅದು ಕೂಡ ಚೆನ್ನಾಗಿ ಬೆಳೀತಾ ಇರುತ್ತೆ. ಅದೇ ರೀತಿಯಲ್ಲಿ ಕಾಡಲ್ಲಿ ಕೂಡ ಹೂ ಗಿಡಗಳು ಬೆಳೀತಾ ಇರ್ತವೆ. ಅವುಗಳಿಗೆ ಯಾರು ನೀರು ಹಾಕಿದ್ರು, ಅವುಗಳು ಹೇಗೆ ಬೆಳೆದ್ವು ನೋಡಿ, ಅವುಗಳಿಗೆ ಬೇಕಾಗಿರೋದೇನು? ಬೆಳೆಯೋದಕ್ಕೆ ನೀರು, ಅದಕ್ಕೆ ಏನೇನು ಸೌಕರ್ಯ ಬೇಕೋ ಅವು ಅಷ್ಟೇ. ಅವು ಅಷ್ಟೇ ಸಿಕ್ಕರೆ ಅವು ಬೆಳೀತಾ ಹೋಗ್ತವೆ. ವ್ಯಕ್ತಿನೂ ಹಾಗೇನೆ. ವ್ಯಕ್ತಿಗೆ ಬೇಕಾಗಿರೋ ನಾಲೆಡ್ಜ್ ಇತ್ತು ಅಂದ್ರೆ ಅವನ ಜೀವನದಲ್ಲಿ ಎತ್ತರಕ್ಕೆ ಬೆಳೀತಾ ಹೋಗ್ತಾನೆ. ಅವನಿಗೆ ಯಾವಾಗ ನಾಲೆಡ್ಜ್ ಕಡಿಮೆ ಆಯ್ತೋ ಆವಾಗಲೇ ಅವನಿಗೆ ಹೆಚ್ಚಾಗಿ ಈ ಒಂದು ನೆಗೆಟಿವ್ ಆದ ಯೋಚನೆಗಳು ಕಾಡೋಕೆ ಶುರು ಮಾಡ್ತವೆ. ಇವು ಯಾವಾಗೋ ಜೀವನದಲ್ಲಿ ಒಂದ್ಸರಿ ಬಂದು ಹೋಗ್ತವೆ ಅನ್ನೋಂಗಿಲ್ಲ, ಪ್ರತಿದಿನ ಕಾಡ್ತಾನೆ ಇರ್ತವೆ. ಪ್ರತಿಯೊಬ್ಬರಿಗೂ, ಪ್ರತಿದಿನ ಪ್ರತಿ ನಿಮಿಷಕ್ಕೆ ಪ್ರತಿಯೊಬ್ಬರಿಗೂ ಕಾಡ್ತಾನೆ ಇರ್ತವೆ. ಇವುಗಳ ವಿರುದ್ಧ ಫೈಟ್ ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ. ಕೆಲವೊಬ್ರು ಹೇಳ್ತಾರೆ ನೆಗೆಟಿವ್ ಆದ ನಿಮಗೆ ಯೋಚನೆಗಳೇ ಬರೋದಿಲ್ಲ, ನೀವು ಆ ರೀತಿ ಮಾಡಿ ಈ ರೀತಿ ಮಾಡಿ. ನಾವು ಏನೇ ಮಾಡಿದ್ರು ಯಾವುದೇ ಮೂಲೆಯಲ್ಲಿದ್ರು ಕೂಡ ಅಂತ ಯೋಚನೆಗಳು ಬಂದೇ ಬರ್ತವೆ. ಇದು ಒಂದು ಮೆಂಟಲಿ ಫಿಕ್ಸ್ ಆಗ್ಬಿಡಿ. ಮತ್ತು ಆಮೇಲೆ ಅಯ್ಯೋ ನನಗೆ ಈ ಥರ ಯೋಚನೆಗಳು ಬರ್ತಾ ಇದೀವಲ್ಲ, ನನಗೇನೋ ಆಗಿದೆ ಏನೋ ಅಂತ ಯಾವತ್ತಿಗೂ ಅನ್ಕೋಬೇಡಿ. ಅವು ಬಂದೇ ಬರ್ತವೆ. ಅವುಗಳ ವಿರುದ್ಧ ಪ್ರತಿದಿನ ನಾವು ಹೋರಾಡಲೇಬೇಕು, ಅವುಗಳನ್ನ ತೆಗೆದು ಬಿಸಾಕ್ಲೇಬೇಕು ಅಷ್ಟೇ. ಇವಾಗ ನೋಡಿ, ಹೊಲದಲ್ಲಿ ಒಳ್ಳೆ ಬೆಳೆ ಬರಬೇಕು ಅಂದ್ರೆ ಅದರಲ್ಲಿ ಬೇಡವಾಗಿರೋ ಕಳೆಗಳೆಲ್ಲ ಹುಟ್ಟಿರ್ತವೆ, ಅವುಗಳನ್ನ ನಾವು ಕಿತ್ತು ಬಿಸಾಡ್ಲೇಬೇಕು. ಇವು ಕೂಡ ಹಾಗೇನೆ. ನಿಮ್ಮಲ್ಲಿ ಹೆಚ್ಚಾಗಿ ಒಳ್ಳೇದಕ್ಕಿಂತ ಪಾಸಿಟಿವ್ಕಿನ್ನ ನೆಗೆಟಿವ್ ಆದ ಯೋಚನೆಗಳೇ ಬರ್ತಾ ಇದ್ದಾವೆ ಅಂತಂದ್ರೆ ಒಳ್ಳೆ ವಿಚಾರಗಳ ಕೊರತೆ ಇದೆ ಅಂತಾನೆ ಅರ್ಥ ಅಲ್ಲಿ ನಿಮಗೆ. ಆಗ ಏನ್ ಮಾಡ್ಬೇಕು? ಒಳ್ಳೆ ಯೋಚನೆಗಳನ್ನ ಮಾಡ್ತಾ ಹೋಗ್ಬೇಕು. ಒಳ್ಳೆ ಯೋಚನೆಗಳು ಯಾವಾಗ ಬರ್ತವೆ? ನಾವು ಒಳ್ಳೇದನ್ನ ಒಪ್ಕೊಂಡಾಗ, ನಾವು ಅದರ ದಾರಿಯಲ್ಲಿ ಹೋದಾಗ. ನಾವು ಒಳ್ಳೇದನ್ನ ಮಾತಾಡ್ಬೇಕು, ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು, ಒಳ್ಳೆ ಕೆಲಸಗಳಿಗೆ ಸಪೋರ್ಟ್ ಮಾಡ್ಬೇಕು, ಒಳ್ಳೆ ವ್ಯಕ್ತಿಗಳ ಸ್ನೇಹ ಬೆಳೆಸ್ಬೇಕು. ನಾವು ಯಾವಾಗ ಈ ತರ ಇರ್ತೀವೋ ಆವಾಗ ಒಳ್ಳೆ ಯೋಚನೆಗಳು ನಮ್ಮಲ್ಲಿ ಆಟೋಮೆಟಿಕ್ ಆಗಿ ಬಂದೇ ಬರ್ತವೆ. ನೆಗೆಟಿವ್ ಥಾಟ್ಸ್ ಅವಾಗ ಆಟೋಮೆಟಿಕ್ ಆಗಿ ಕಡಿಮೆ ಆಗೇ ಆಗ್ತವೆ. ಹಾಗಾಗಿ ವಿಚಾರಗಳಿದಾವಲ್ವಾ, ಒಳ್ಳೆ ವಿಚಾರಗಳನ್ನ ಹೆಚ್ಚೆಚ್ಚಾಗಿ ಬೆಳೆಸ್ಕೋಬೇಕು ನಾವು. ಯಾವುದು ನೆಗೆಟಿವ್ ಯಾವುದು ಪಾಸಿಟಿವ್ ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ನಿಮ್ಮ ಬಗ್ಗೆ ನೀವು ಜಾಸ್ತಿ ಚಿಂತನೆ ನಡೆಸಿ, ಆರಾಮಾಗಿ ಒಂದ್ ಕಡೆ ಕೂತ್ಕೊಳ್ಳಿ. ಏನಾದ್ರು ತಪ್ಪಾಯ್ತು ಅಂದ್ರೆ ಇದು ಯಾಕಾಯ್ತು, ನೆಕ್ಸ್ಟ್ ಟೈಮ್ ನಾನು ಈ ತರ ಮಾಡಬಾರ್ದು, ರೈಟ್? ನಿಮ್ಮ ಬಗ್ಗೆ ನೀವು ಆರಾಮಾಗಿ ಚಿಂತನೆ ನಡೆಸಿ. ಆವಾಗ ನಿಮಗೆ ನೆಗೆಟಿವ್ ಯಾವುದು ಪಾಸಿಟಿವ್ ಯಾವುದು ಅನ್ನೋದು ಗೊತ್ತಾಗುತ್ತೆ. ನೆಗೆಟಿವ್ ಯೋಚನೆ ಬಂದಾಗ ಅವುಗಳನ್ನ ಹಂಗೆ ಕಳಿಸ್ಬಿಡ್ತೀರಾ. ಮತ್ತೆ ಇನ್ನೊಂದೇನಂದ್ರೆ, ನಾವು ಏನಾದ್ರು ಒಂದು ಕೆಲಸ ಮಾಡ್ತಾನೆ ಇರ್ತೀವಲ್ವಾ, ರೈಟ್? ಯಾವಾಗಲೂ ನಾವು ಮಾಡೋ ಕೆಲಸ ಒಳ್ಳೆ ರೀತಿಯಿಂದ ಇರಬೇಕು, ಒಳ್ಳೆ ಕೆಲಸದಲ್ಲಿ ಬ್ಯುಸಿಯಾಗಿರ್ಬೇಕು. ಮತ್ತೆ ಭಯದ ಬಗ್ಗೆ ಕೇಳಿದ್ರಿ ನೋಡಿ, ಯಾವ ವಿಷಯದಲ್ಲಿ ಭಯ ಆಗುತ್ತೆ ಅಂತ ನಿಮಗೆ ನನಗೆ ಗೊತ್ತಿಲ್ಲ. ನೋಡಿ, ಯಾವ್ದು ನಮ್ಮನ್ನ ಭಯ ಬೀಳಿಸುತ್ತೆ ಅಂತಂದ್ರೆ ಯಾವ್ದ್ರ ಬಗ್ಗೆ ಮಾಹಿತಿ ಇರಲ್ವೋ, ಯಾವ್ದ್ರ ಬಗ್ಗೆ ಗೊತ್ತಿರೋದಿಲ್ವೋ ಅದು ನಮ್ಮನ್ನ ಭಯ ಬೀಳಿಸುತ್ತೆ ಅಷ್ಟೇ. ಇನ್ನೊಂದು ವಿಚಾರ ನಾನು ಹೇಳೋದೇನೆಂದ್ರೆ, ದೇವರ ಧ್ಯಾನ ಮಾಡಿ. ದೇವರ ಧ್ಯಾನ ಅಂತಂದ್ರೆ ಒಂದ್ ಕಡೆಗೆ ಎಲ್ಲೋ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ದೇವರ ಬಗ್ಗೆ ಚಿಂತನೆ ಮಾಡೋದು. ದೇವರ ಬಗ್ಗೆ ಚಿಂತನೆ ಮಾಡೋದು ಅಂದ್ರೆ ದೇವರು ಸೃಷ್ಟಿ ಮಾಡಿರೋ ಪ್ರಕೃತಿಯನ್ನ ನೋಡಬೇಕು. ಎಷ್ಟೊಂದು ಅದ್ಭುತವಾದ ಸುತ್ತಮುತ್ತ ಪ್ರಕೃತಿ ಇದಾವೆ, ಅವುಗಳನ್ನೆಲ್ಲ ನೋಡ್ತಾ ಹೋದಾಗ ದೇವರೆಷ್ಟು ಜ್ಞಾನವಂತ, ದೇವರೆಷ್ಟು ಶಕ್ತಿವಂತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಂತ ಒಂದು ದೊಡ್ಡ ಶಕ್ತಿ ನಮ್ಮನ್ನು ಸೃಷ್ಟಿ ಮಾಡಿದೆ ಅಂದ್ರೆ ಆ ಒಂದು ಶಕ್ತಿ ನಮ್ಮ ಜೊತೆಗಿದೆ ಅನ್ನೋ ಒಂದು ಧೈರ್ಯ ನಮ್ಮಲ್ಲಿ ಎಷ್ಟೋ ಪಾಸಿಟಿವ್ ಆದ ಯೋಚನೆಗಳನ್ನು ಹುಟ್ಟಾಕುತ್ತೆ. ಹಾಗಾಗಿ ನಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ದೇವ್ರ ಹತ್ರ, ಭಗವಂತನ ಹತ್ರ ಕಣ್ಮುಚ್ಚಿ ಹೇಳ್ಕೋಬೇಕು.